ಅಲ್ಲಿಂದನೂ ತಂದ್ಬಿಟ್ಟು ಏನು ಮಾಡಿದ್ವಿ ಅಂತಂದ್ರೆ, ನಿಮ್ಮ ಹಂತದಲ್ಲಿ ಡಿಲೇ ಆಗಬಾರ್ದು, ಮಗುಗೆ ತೊಂದರೆ ಆಗಬಾರ್ದು ಅನ್ನೋ ಒಂದೇ ನಿಟ್ಟಿನಲ್ಲಿ ಪ್ರಿನ್ಸಿಪಲ್ ಮತ್ತೆ ವಾರ್ಡನ್ ಅವರಿಗೆ ಜಾಯಿಂಟ್ ಅಕೌಂಟ್ ಮಾಡಿಬಿಟ್ಟು ನಿಮ್ಮ ಶಾಲೆಯ ಆಡಳಿತವನ್ನು ನೀವು ನೋಡ್ಕೊಳ್ಳಿ, ಬಟ್ ಸೂಪರ್ವೈಸನ್ ಅನ್ನ ಏನಾದರೂ ಇದ್ರೆ ಅದಕ್ಕಾಗಿ ಒಬ್ಬ ಡಿ ಸಿ ಒನ್ ಅಂತ ಮಾಡಿದ್ದೀವಿ. ಡಿ ಸಿ ಒ ಅಂತಂದ್ರೆ ಹೆಸರಿಗೆ ಅದೇ ಹುದ್ದೆ ಇರುತ್ತೆ, ಏನಾದರೂ ಮಾಹಿತಿ ಕಲೆಕ್ಷನ್ ಮಾಡೋಕ್ಕಷ್ಟೇ.
ಎಲ್ಲಿರ್ತಾರೆ ಅವರು?
ಅವ್ರು ಅವ್ರ ಪ್ರಿನ್ಸಿಪಲ್, ಅವರು ಯಾರು ಹುದ್ದೆ ಅಲ್ಲ. ಒಂದೇ ನಿಮಿಷ ಕೂತ್ಕೊಳ್ಳಿ, ಕೂತ್- ಕೂತ್ಕೊಳ್ಳಿ. ನೋಡಿ, ಅವ್ರ ಪ್ರಿನ್ಸಿಪಲ್, ಅವರು ಒಂದು ಪ್ರಿನ್ಸಿಪಲ್.
ಈ ಕಡೆ ಬನ್ನಿ ಮೇಡಮ್, ನಾವು ಪ್ರಶ್ನೆ ಕೇಳ್ತೀವಿ ನಿಮ್ಗೆ.
ಇಲ್ಲ ಸರ್, ಕೇಳಿ, ಅವರು ಒಬ್ಬ ಪ್ರಿನ್ಸಿಪಲ್ಲು.
ಈಗ ಒಂದು ನಿಮಿಷ, ನಿಮ್ಮ ಉತ್ತರ ಸರಿ ಇಲ್ಲ ಸರ್. ಈಗ ಅವ್ರು ಹೇಳ್ತಾರೆ, ಅವ್ರ ಜವಾಬ್ದಾರಿ. ಅವ್ರು ಹೇಳ್ತಾರೆ ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ. ಅಂದ್ರೆ ಇದು ನಾವು ನಂಬೋದ ಸರ್?
ಇಲ್ಲ ಸರ್, ಸಂಬಂಧ ಇಲ್ಲ ಅಂತಲ್ಲ ಸರ್.
ನಮ್ಮ ಎ ಸಿ ಅಧ್ಯಕ್ಷದಲ್ಲಿ ಕೂತಿದ್ದಾರೆ. ಸರ್, ಒಂದು ನಿಮಿಷ, ನಾವು ಎ ಸಿ ಕೇಳ್ತೀವಿ, ಯಾವ ಗಂಭೀರವಾಗಿ ಹೋಗ್ತಾರೆ. ಇವ್ರು ಹೇಳ್ತಾರೆ ಅವ್ರು ತೋರಿಸಿಲ್ಲ.
ಸರ್, ಒಂದೇ ನಿಮಿಷ ಸರ್, ಇವಾಗ ಹೇಳ್ತಾ ಇರೋವಂಥದ್ದು ಶಾಲೆಯ
ಅಲ್ಲ ಸುಧೀರಣ್ಣ, ಅವ್ರು ತೋರಿಸಿರೋದು ಈಗ ಅವ್ರ ಜವಾಬ್ದಾರಿ ಅಂತ. ಅವ್ರು ಹೇಳ್ತಾರೆ ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ.
ಅಲ್ಲಲ್ಲ, ಏನಂದ್ರೆ ಇದು ಅನ್ ಇದು ಅಂಡರ್
ನಾವು ಯಾರು ಕೇಳೋದು? ಇದು ಇಷ್ಟು ಅನಾಹುತ ಆಗ್ಲಿಕ್ಕೆ ಇದೇ ಕಾರಣ. ಸರ್ಕಾರದ ಪಾಲಿಸಿನೋ ಅಥವಾ ನಿಮ್ಮ ಪಾಲಿಸಿನೋ ಗೊತ್ತಿಲ್ಲ. ಅದಕ್ಕೆ ಯಾರು ಜವಾಬ್ದಾರಿ ಹೇಳಿ ನಮ್ಗೆ.
ಅಲ್ಲ, ಇದು ಅಂಡರ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟೇ ಬರುತ್ತೆ.
ಯಾರೋ ಒಬ್ಬ ಸುಮ್ಮನೆ ಕೇಳಲ್ಲ.
ಇತ್ತು ಅಂದ್ರೆ ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ನಮ್ಗೆ ಪವರ್ಸ್ ಕೊಟ್ಟಿದ್ದಾರೆ ಎ ಸಿಗೆ.
ಓಕೆ.
ಅಲ್ಲಿ ಯಾವುದೇ ತರದ ಹೋಗ್ ನಾವು ಹೋದಾಗ ಯಾವ್ದಾದ್ರು morarji desai ನೋಡಿದಾಗ ಹೋಗ್ಲೇಬೇಕು ನೋಡ್ಬೇಕು ಅಂದಾಗ ಹೋಗಿ ಇನ್ಸ್ಪೆಕ್ಷನ್ ಮಾಡ್ತೀವಿ. ಅದು ಅದು ಇನ್ಸ್ಪೆಕ್ಷನ್ಗೆ. ಸೂಪರ್ವಿಷನ್ ಅಂತ ಹೇಳಿ ನನಗೆ ಗೊತ್ತಿಲ್ಲ.
ಅಲ್ಲ ಮಂಜು ಮಂಜು ಮಂಜು, ಹಾಗಾದ್ರೆ ಮೇಡಮ್ ಇಲ್ಲಿ ಕನ್ಫ್ಯೂಷನ್ ಇರೋದು ಇದು, ಪ್ರಿನ್ಸಿಪಾಲಿಂದ ಲೋಪ ಆಯಿತು ಇಲ್ಲಿ ಏನಾದ್ರು ಅಂತ ಅನ್ಸಿದ್ರೆ ಆ ಮಕ್ಕಳ ಪೇರೆಂಟ್ ಈ ಪ್ರಿನ್ಸಿಪಾಲ್ ಮೇಲೆ ಯಾರ ಹತ್ರ ದೂರನ್ನ ಕೊಡುವ ಅಧಿಕಾರಿ?
ಅವ್ರು ಎನ್ಕ್ವೈರಿ ಮಾಡಿ.
That is
ಈಗ ನಿಮ್ಮ ಪಕ್ಕದವ್ರು ತಪ್ಪು ಮಾಡಿದ್ರೆ ನಿಮ್ಗೆ ಹೇಳ್ತೀವಿ.
ಸರ್, ತಾವು ಕ್ವಶನ್ ಕೇಳಿದಂಥದ್ದು ತುಂಬಾ ಮಹತ್ವವಾದಂಥ ಕ್ವಶನ್. ಇವಾಗ ಪ್ರಿನ್ಸಿಪಲ್ ಅಲ್ಲಿ ಲೋಪ ಆಗ್ತದೆ ಅಂತಂದ್ರೆ ನೀವು ಎ ಸಿಗೂ ಕೊಡ್ಬೋದು, ಡಿ ಡಿ ಅವರಿಗೂ ಕೊಡ್ಬೋದು, ಡೈರೆಕ್ಟ್ ಇ ಡಿ ಅವರಿಗೂ ಕಂಪ್ಲೇಂಟ್ ಕೊಡ್ಬೋದು.
yes. ಒಂದು ನಿಮಿಷ, ಡಿ ಡಿ ಅಂದ್ರೆ ಮೇಡಮ್ ಇವರು, ಎ ಸಿ ಅಂದ್ರೆ ಸಾಹೇಬ್ರಿದ್ದಾರೆ.
ಮೇಡಮ್ ಸರ್.
ಇವರಿಗೆ ನಾವು ದೂರನ್ನ ಕೊಡ್ಲಿಕ್ಕೆ ಪೇರೆಂಟಿಗೆ ಅಧಿಕಾರ ಇದೆ. ಸೊ ಇವತ್ತು ನಾವು ಎ ಸಿ ಹತ್ರ ಈ ಸಂದರ್ಭದಲ್ಲಿ ನಮ್ಮ ವಿನಂತಿ ಏನಂದ್ರೆ, ಎರಡ್ ಸಾವಿರದ ಅವ್ರದ್ದು ಇನ್ನೊಂದು ಪ್ರಶ್ನೆ ಇದೆ, ಅದು ಸ್ಪೆಸಿಫಿಕ್ ಪ್ರಶ್ನೆ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ amoolya ಅಂತ ಹೆಣ್ಮಗಳು ಒಂದು ಬರ್ಬರ ಸಾವಾದಾಗ, ಆತ್ಮಹತ್ಯೆ ಅಂತ ಬಂತು ಬಿಡಿ, ಸಾವು ಆದ್ಮೇಲೆ ಏನೇನು ಸುಧಾರಣೆಗಳನ್ನ ನೀವು ಈ ಇಲಾಖೆ ವತಿಯಿಂದ ತಂದಿದ್ದೀರಿ? ಸುಧಾರಣೆ in the sense physical atmosphere, ಉದಾಹರಣೆಗೆ ಕ್ಲೀನ್ಲಿನೆಸ್ ಇರ್ಬೋದು, ಮತ್ತೊಂದು ಸಿ ಸಿ ಟಿ ವಿ, ಅದರ ಚರ್ಚೆ ಆಗಿದೆ. ಒಂದದು ಅಕಾಡೆಮಿಕ್ ಪೋರ್ಷನ್ ಅಲ್ಲಿ ಪಾರ್ಟ್ ಅಲ್ಲಿ ಈಗ ಮೇಡಮು ಸಾಹೇಬ್ರು ಇಬ್ರು ನೋಟಿಸ್ ಮಾಡಿದ್ರು, ಈಗ ಕೆ ಎಸ್ ಆಫೀಸರ್ ಒಂದೊಂದು ಮಕ್ಕಳಿಗೆ ಒಂದು ಧಾರಣಾ ಶಕ್ತಿ ಇರುತ್ತೆ, ಇಂಥದ್ದನ್ನು ಓದಿದ್ರೆ ಅವ್ರಿಗೆ ಧಾರಣೆ ಆಗುತ್ತೆ, ಅದಕ್ಕೋಸ್ಕರನೇ ನಾವು ಹೈರಾರ್ಕಿ ಮಾಡಿದೀವಿ ಅಲ್ವಾ ಸರ್? ಆ ರೀತಿಯಾಗಿ ಲೈಬ್ರರಿಯನ್ನ ಸೂಪರ್ವೈಸ್ ಮಾಡೋದ್ರಿಂದ ಹಿಡಿದು ಸೂಪರ್ವೈಸ್ ಮಾಡೋದ್ರಿಂದ ಹಿಡಿದು ಬೇರೆ ಊಟ ವಸತಿ ಇಂಥ ವಿಚಾರಗಳಲ್ಲಿ ಇಂಥ ಸುಧಾರಣೆಯನ್ನು ತಂದಿದ್ದೀವಿ ಅಂತ ಒಬ್ರು. ನಮ್ಗೆ ಈಗಲೂ ಅಲ್ಲಿ ಯಾರೋ ವಾರ್ಡನ್ ಆಗಿರ್ತಕ್ಕಂಥ ಹೆಣ್ಮಗಳು, ನಮ್ಗೆ ಯಾರು ಅಂತ ಅವಳು ನಮ್ಮ ಅಕ್ಕನ ತಂಗಿ ನಮ್ಗೆ ಗೊತ್ತಿಲ್ಲ, ವಾರ್ಡನ್ ಏನೋ ಹೊಣೆಗಾರಿಕೆಯಲ್ಲಿದ್ದಾರೆ. ಎಲ್ಲರದ್ದು ದೂರ ಏನು ಅಂದ್ರೆ, ಆ ಆತ್ಮಹತ್ಯೆ ಘಟನೆ ನಡೆದಾಗ ಯಾವ ಹೆಣ್ಮಗಳು ಇದ್ರು ಅದೇ ಹೆಣ್ಮಗಳಿಗೆ ಹೆಚ್ಚುವರಿ ಡ್ಯೂಟಿಯನ್ನು ಕೊಟ್ಟು ಅಲ್ಲಿ ಹಾಕಿದ್ದೀರಿ ಅಂತ ಇದೆ. ಅವ್ರೇನು ಅವ್ರು ಅವ್ರು ಕೊಲೆ ಮಾಡಿದಾರೆ ಅಂತ ಯಾರು ಹೇಳ್ತಾ ಇಲ್ಲ. ಕೊನೆ ಪಕ್ಷ ಒಂಚೂರು ಅದಲ್ ಬದಲ್ ಮಾಡ್ಬೇಕಲ್ಲ ಆಚೆ ಈಚೆ, ಆಡಳಿತಾತ್ಮಕ ವ್ಯವಹಾರ ಅಲ್ವಾ ಅದು. ಇದನ್ನ ಯಾಕೆ ಮಾ ಅದು ಅವ್ರ ರವಿಯವರ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏನು ಅಂತ ಬೇಕು.
ಸುಧಾರಣೆ ಏನಾಗಿದೆ ಬೇಕು. ನಾಳೆ ನಮ್ಗೆ ನಂಬಬೇಕಾದ್ರೆ ಸರ್, ಈ ಸಮಸ್ಯೆ ನೀವೆಲ್ಲ ಹೇಳಿ ನಂಬಬೇಕಾದ್ರೆ ಮುಂದೆ ಸುಧಾರಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇವತ್ತು ಸುಧಾರಣೆ ಏನಾಗಿದೆ ಹೇಳಿ.
ನಾನು ಕ್ರೈಸಿಂದ ಬಂದಿದ್ದೀನಿ. ನಾನು ಬೇರೆ ಅಧಿಕಾರಿಗಳ ಥರ ನೀವು ಕೇಳುವಂಥ ಪ್ರಶ್ನೆಗೆ ತಪ್ಪಿಸ್ಕೊಳ್ಬೇಕಂತದ್ದೇನಿಲ್ಲ ಸರ್. ನನಗೆ ಜವಾಬ್ದಾರಿ ಏನಿದೆ ಜವಾಬ್ದಾರಿ ತಗೊಳ್ತೀನಿ. ನನಗೆ ಭಾಳ ಕ್ಲಿಯರ್ ಇದೆ, ಅದರಲ್ಲಿ ಏನೂ ಇಲ್ಲ
ಸರ್, ನಾವು ಕೇಳಿದ ಪ್ರಶ್ನೆ ಅರ್ಥ ಆಗ್ತದೆ. ಇಪ್ಪತ್ತ್ ಮೂರರಿಂದ ನೀವು ಸುಧಾರಣೆ ಏನ್ ಮಾಡಿದ್ರಿ?
ಸರ್. ಇದು ಈ ಇಲ್ಲಿ ಏನು ಸುಧಾರಣೆ ಆಗಿದೆ?
ಸರ್, ನಮ್ಗೆ ಕೇಳೋಕ್ಕಾಗ್ತಲ್ಲ ಸರ್, ಇದಕ್ಕೆ ಉತ್ತರ ಹೇಳಿ.
ಇಲ್ಲ ಇಲ್ಲ ಸರ್, ತಾವು ಸರ್
ಹೇಳ್ಬೇಕು
ಹೇಳಿ, ನಮ್ಗೆ ಖುಷಿ ಆಗುತ್ತೆ ಅವಾಗ. ಅದನ್ನ ನಾವು
ಅವರು ಏನೋ ಮಾತಾಡ್ತಾನೆ, ಇಲ್ಲಿ ಬಂದು ಬರೋಕ್ಕಾಗಲ್ಲ ಸರ್ ಜಿಲ್ಲೆಯಿಂದ.
ಆಯ್ತು ಆಯ್ತು ಆಯ್ತು, ಓಕೆ, ಗೊತ್ತಾಯ್ತು.
ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹತ್ರ ಡೈರೆಕ್ಟ್ ಅಲ್ಲಿ ಉತ್ತರ ಹೇಳಿ ಸರ್. ಸರ್, ಡೈರೆಕ್ಟ್ ಬೇಕಾದ್ರೆ ಅದ್ರಲ್ಲಿ ಇದೆ.
ಆಯ್ತು, ಓಕೆ, ಅರ್ಥ ಆಯ್ತು, ನಂಗೆ ಅರ್ಥ ಆಯ್ತು.
ಸರ್, ಅಲ್ಲ ಸರ್, ಈಗ ಇಲ್ಲಿಗೆ morarji ಬಂದಿಲ್ಲ, ಡೈರೆಕ್ಟ್ morarji ಬಂದಿಲ್ಲ. ಆದ್ರೆ ಮೇಡಮ್ ಹೇಳ್ಬೇಕು, ಇಲ್ಲಿದ್ದಂತಹ ನಮ್ಮ ಸಮಾಜ ಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ಹಾಸ್ಟೆಲ್ಗಳಿಗೆ ಎಷ್ಟು ಸರಿ ಬಂದು ಹೋಗಿದ್ದಾರೆ ಹೇಳಿ, ಎಷ್ಟು ಸರಿ ಬಂದು ಹೋಗಿದ್ದಾರೆ ಹೇಳಿ.
ಒಂದು ಗಂಟೆ ಇಪ್ಪತ್ತು ಗಂಟೆ ಆದಾಗಲೂ ನಾನು ಒತ್ತಡ ಹಾಕಿ ಟ್ರಾನ್ಸ್ಫರ್ ಮಾಡಿದೆ. ಅವಾಗ ಟ್ರಾನ್ಸ್ಫರ್ ಆರ್ಡರ್ಗೆ ಸೈನ್ ಮಾಡಿದ್ದು ಯಾರು? ಅವನಿಗೆ ಯಾವ ಪವರ್ ಕೊಟ್ರು ಅವಾಗ? ಅವ್ರು ಯಾವ ಪವರ್ ಕೊಟ್ರು?
ಸರ್,
ಸೈನ್ ಮಾಡಿ ಕೊಟ್ಟಿದ್ದಾರೆ, ನಾನು ನನ್ನ ಹತ್ರ ಲೆಟರ್ ಇದೆ.
ಜವಾಬ್ದಾರಿ
ಇವ್ರು ಈಗ ಕರ್ತವ್ಯದಿಂದ ನೋಟಿಸ್ ಕೊಡ್ತಿದ್ದಾರೆ.
ಇಲ್ಲ ಇಲ್ಲ
ಅದು ಸೈನ್ ಮಾಡೋ ಪವರ್ ಕೊಟ್ಟಿದ್ದಾರೆ. ಈಗ ನನಗೆ
ಇಲ್ಲ.
ಅಲ್ಲ ಮೇಡಮ್ ಅವರೇ, ನೀವು ಉಳಿದಂತ ಹಾಸ್ಟೆಲ್ಗಳಿಗೆ, ಸಮಾಜ ಕಲ್ಯಾಣ ಸಂಬಂಧಪಟ್ಟ ಹಾಸ್ಟೆಲ್ಗಳಿಗೆ
ಅಲ್ಲ, ಈಗ ನಿಮಿಷ ನಿಮಿಷ, ನಾವು ಈ ಈ ಈ ಸಮಸ್ಯೆಗೆ ಗೊತ್ತಾಯ್ತು, ನಂಗೆ ಅರ್ಥ ಆಯ್ತು ನೀವು ಹೇಳಿದ್. ನಂಗೆ ನಾವ್ ಇದನ್ನ ಸಪರೇಟ್ ಆಗಿ ಮಾಡೋಣ. ಈಗ ಎಲ್ಲ ನಿಮಿಷ ಕೇಳಿಲ್ಲಿ.
ಸರ್, ಅಲ್ಲ ಸರ್,
ಈಗ ಏನ್ ಗೊತ್ತಾ, ತುಂಬಾ ದೂರದಿಂದ ಪೇರೆಂಟ್ಸ್ಗಳು ಬಂದಿದ್ದಾರೆ, ಅವ್ರ ಮಕ್ಳು ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಏನಾದ್ರು ಟ್ರೈ ಮಾಡ್ತಾ ಇದೀವಿ, ಅದನ್ನ ಸ್ವಲ್ಪ ಕೋಆಪರೇಟ್ ಕೊಡಿ. ಹಾ, ಇದು ನೀವ್ ಹೇಳ್ತಾ ಇರೋದು ನನ್ಗೆ ಅರ್ಥ ಆಗ್ತೈತೆ, ನನ್ಗೆ ಅರ್ಥ ಆಗ್ತಿರೋ ವಿಚಾರನೇ ಅಲ್ಲ ಅದು. ಆದ್ರೆ ನಾನ್ ಹೇಳ್ತಾ ಇರೋದು, ಈಗ ಪೇರೆಂಟ್ಸ್ ದೂರದಿಂದ ಅವ್ರು ಹೇಳ್ತಾ ಇದ್ರಲ್ಲ, ಹಾವೇರಿಯಿಂದ ಬಂದಿದ್ದಾರೆ, ಅವ್ರಿಗೆ ಇಲ್ಲಿ ಏನಾದ್ರು ವ್ಯವಸ್ಥೆ ಮಾಡ್ಲಿಕ್ಕೆ ಟ್ರೈ ಮಾಡೋಣ, because ಆಗ್ಲೇ ನಾಲ್ಕು ಗಂಟೆ ಆಯ್ತು.
ಇದೆ. ಇಲ್ಲ, ನಾನು ನಾನು ಅದ್ರ ಬಗ್ಗೆ ಹೇಳ್ತೀನಿ.
ಒಂದು ಒಂದು ಸರ್ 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 ಒಂದು ನಿಮಿಷ, ಒಂದು ನಿಮಿಷ ಸರ್. ಇವರು ಮೂವತ್ತೈದು ವರ್ಷದಿಂದ ಸಾರ್ವಜನಿಕ ಕೆಲಸ ಮಾಡಿದ್ದಾರೆ, ನಾವು ಮೂವತ್ತು ವರ್ಷ ಮಾಡಿದ್ವಿ. ನನ್ನ ಪ್ರಶ್ನೆ, ಅವ್ರು ಅಧಿಕಾರಿ ಉತ್ತರ ಹೇಳಿ ಸರ್, ನೀವು ಕಂದಾಯ ಅಧಿಕಾರಿ ಉತ್ತರ ಹೇಳಿ.
ಇಲ್ಲ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆನೇ ಇದು ಅಂಗಸಂಸ್ಥೆ.
ಅಲ್ಲ, ಅವ್ರು ಕೊಡ್ಲಿಕ್ಕೆ
ಸಮಾಜ ಕಲ್ಯಾಣ ಇಲಾಖೆ ಇದು ಬಂದೇ ಬರುತ್ತೆ ಇಲ್ಲಿಗೆ. ಆ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಇದೆ ಅವರು.
ಹಾ ಹೇಳಿ ಹೇಳಿ. ಅಲ್ಲ, ನನ್ನ ಪ್ರಶ್ನೆ ಸರ್, ಉಪವಿಭಾಗ ಅಧಿಕಾರಿ ಪಕ್ಕದಲ್ಲಿ ಕೂತ್ಕೊಂಡು ನೀವು ಡಿ ಸಿ ನಂತರ ನೀವೇ ತಾನೆ, ಅವ್ರು ಆ ಉತ್ತರ ಕೊಡ್ಬೋದಾ? Is it correct? ಉತ್ತರ ಹೇಳಿ. Is it correct ಹೇಳಿ ಹೇಳಿ, ನಮ್ಗೆ ಬೇಕು ಹೇಳಿ, ಉತ್ತರ ಹೇಳಿ.
ಅಲ್ಲ ಅಲ್ಲ, ಅದನ್ನ ಅವರೇ ಮಾತಾಡ್ತಾರೆ.
ಅವ್ರು ನಿಮ್ಮ ಹತ್ರ ಕೂತ್ಕೊಂಡು ನನ್ನ ಜವಾಬ್ದಾರಿ
ಅವರು ಒಂದು ನಿಮಿಷ, ಅವರು ಒಬ್ರು ಜಿಲ್ಲಾ
ಅಲ್ಲ, ಅಲ್ಲ, ನೀವು ಕ್ವಶನ್ ನೀವು ಉತ್ತರ ಕೊಡ್ಬೋದಾ?
ಜಿಲ್ಲಾ ಅವರು ಜಿಲ್ಲಾ ಮಟ್ಟದ ಅಧಿಕಾರಿ ಇದ್ದಾರೆ, ಅವರೇ ಉತ್ತರ ಕೊಡ್ತಾರೆ.
ನನ್ನ ಜವಾಬ್ದಾರಿ ಅಂತ ಹೇಳ್ಬೋದಾ? ಅವ್ರು ಹೇಳ್ಬೋದಾ? ಹೇಳ್ಬೋದಾ?
ಎಲ್ಲ ವಿಚಾರಗಳ ಅವಲೋಕನ ಮಾಡಿದಾಗ ಮೊದಲು ಸಸ್ಪೆಂಡ್ ಆಗಬೇಕಾದವ್ರು ನೀವು.
ಹೇಳ್ಬೋದು ಅಂತ ಹೇಳಿ, ಹೇಳಿ ಅಂತ ಹೇಳಿ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ ಇಲ್ಲ, ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ. ಯಾರು ಯಾರು ಮಾತಾಡ? ಯಾವ ವಿಚಾರಕ್ಕೆ, ಯಾವ ವಿಚಾರಕ್ಕೆ ಮಾತು
ಒಂದ್ ನಿಮಿಷ. ಈಗ ಸರ್ ನೀವು ಹೇಳಿದ್ರಿ, ಅವ್ರೇನೋ ನಮ್ಮ ಕುಕ್ಕುಡಿಗೆ ರವೀಂದ್ರ ಅವರು ಒಂದು ಮಾತನ್ನು ಕೇಳಿದ್ರು, ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ಈ ಸಮಸ್ಯೆ ಏನ್ ಬದಲಾವಣೆ ಆಗಿದೆ ಅಂತ. ಅದಕ್ಕೆ ಒಂದ್ ನಿಮಿಷ, ಒಂದ್ ನಿಮಿಷ. ಅದಕ್ಕೆ ನೀ ತಾವೇನ್ ಹೇಳಿದ್ರಿ, ಅದರದ್ದೆಲ್ಲ ಜವಾಬ್ದಾರಿ ಇಲ್ಲಿಯ ವಾರ್ಡನ್ ಮತ್ತು ಪ್ರಿನ್ಸಿಪಾಲ್ ಅಂತ ಹೇಳಿ ಅವ್ರು ಉತ್ತರ ಕೊಡ್ಲಿ ನಮ್ಗೆ.
ಮಾತಾಡಿ ಮಾತಾಡಿ ಮಾತಾಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಮಾತಾಡ್ಲಿ ಫಸ್ಟ್, ಅವ್ರಿಗೆ ಅವಕಾಶ ಕೊಡಿ. ಏನ್ ಗೊತ್ತಾ, ಎಲ್ಲಾರು ಮಾತಾಡಿದ್ರೆ ಅದು ಸರೋಗುತ್ತೆ. ಮಾತಾಡ್ತಾರೆ.
ಅವ್ರು ಮಾತಾಡ್ಲಿ ಮಾತಾಡ್ಲಿ ಏನ್ ಮಾಡಿದ್ರು ಅಂತ.
ಸರ್, ಆಗ incident ಆದಾಗ ನನ್ನನ್ನು ವೈಕುಂಠಪುರಕ್ಕೆ ವರ್ಗಾವಣೆ ಮಾಡಿದ್ರು. ವೈಕುಂಠಪುರದ ಪ್ರಿನ್ಸಿಪಲ್ನ ಇಲ್ಲಿ ವರ್ಗಾವಣೆ ಮಾಡಿದ್ರು. ಅಲ್ಲಿಂದ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ ಹೇಳಿ ಬಂದಾಗ ಮತ್ತೆ ಹೇಳಿ ಚೇಂಜಸ್ ಮಾಡಿ ಕೊಟ್ಟರು. ಆ ನಂತರದಲ್ಲಿ ನಾನು ಬಂದಮೇಲೆ ಅಲ್ಲಿ ರಾಡ್ ತೆಗ್ಸೋಕ್ಕೆ ಪ್ರಯತ್ನ ಮಾಡಿದೆ. ಆವಾಗ ಅವರು ಏನಂತ ಹೇಳಿದ್ರು ಅಂದ್ರೆ, ವೆಲ್ಡಿಂಗ್ ಅವರು ಅದನ್ನ ತೆಗೆದ್ರೆ ಇಡೀ ಚೌಕಟ್ಟು ಹೋಗುತ್ತೆ ಅಂತ ಅಂದ್ರು. ಇವತ್ತು ಕೂಡ ನಿನ್ನೆನೂ ಕೂಡ ಕರೆದಾಗ ಆ ನಂತರದಲ್ಲಿ ನಾವು ಆ, ಆಗ ಸರ್ ಅಲ್ಲಿಂದ ಇಲ್ಲಿವರೆಗೂ ಕೂಡ ಮಕ್ಕಳಿಗೆ ಆ, ಆತ್ಮೀಯವಾಗಿ ಮಾತಾಡಿಸುವಂಥದ್ದು, ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ವಿ. ಈಗ ಎಲ್ಲಿ ಒಂದು ಒಂದು ಈ ವಿಷಯ ಬಂದಿದ್ದಕ್ಕೆ ನಾವು ಮಾಡಿರುವಂತ ಯಾವ ಒಳ್ಳೆ ಕೆಲಸನೂ ಕೂಡ ಬೆಳಕಿಗೆ ಬರೋದಿಲ್ಲ. ಯಾಕಂದ್ರೆ ಈಗಷ್ಟೇ ನೀವೇ ಉದಾಹರಣೆ ಕೊಟ್ರಿ, ಆ ಹುಡುಗನ ಮನಸ್ಸನ್ನ ಪರಿವರ್ತನೆ ಮಾಡಿದ್ವಿ. ಅದ್ರ ಹಿಂದೆ ಆ, ಗುಟ್ಕಾ ಅದು ಇದು ತಿನ್ನೋದು ಇತ್ತು. ಅದನ್ನು ಕೂಡ ನಾವು ಆತ್ಮೀಯವಾಗಿ ಮಕ್ ಪೇರೆಂಟ್ಸಿಗೆ ಇದನ್ನ ಯಾವುದೇ ಒಂದು ಸಣ್ಣ ಕಂಪ್ಲೇಂಟ್ ಅನ್ನು ಕೂಡ ನಾವೆಲ್ಲ ಯೋಚನೆ ಮಾಡ್ದಂಗೆ ಒಂದೇ ಪೇಪರ್
ಸರ್, ನೀವು ಮೇಡಮ್ ಎಜುಕೇಶನ್ ಬೇಡ,
ಅಲ್ಲ, ಒಂದು ನಾನು ಪೂರ್ತಿ ಹೇಳ್ತೀನಿ ಸರ್.
ತನಿಖೆ ಆಗುತ್ತೆ, ತನಿಖೆ ಅಂತ ರಿಪೋರ್ಟ್
ಅದಾದ್ಮೇಲೆ ನಾನು
ಇವ್ರದ್ದೇನು ಜವಾಬ್ದಾರಿ ಅಂತ ಬೇಕಷ್ಟೇ.
ಇಲ್ಲ, ಅವ್ರು ಅವ್ರು ಸಸ್ಪೆಂಡ್
ತಪ್ಪು
ಸರ್, ಈಗ ಸಣ್ಣ ಪುಟ್ಟ ಬೇಜಾರುಗಳಿದ್ದಾಗ ಮಕ್ಕಳಿಗೆ ನೋಡಮ್ಮ ಏನಾಯ್ತು ಅಂತ ಒಂದ್ ಮಾತು ಹೇಳ್ತೀವಿ ಬಿಟ್ರೆ ಎಲ್ಲ ಒಂದೊಂದ್ ಸರಿ ಈಗ ವಿಷಯಗಳು ಸಿಕ್ಕಾಗ ಸಮಾಧಾನ ಮಾಡುವಂಥದ್ದು, ಹಿಂಗೆ ಹೋಗುವಾಗ ಹೋಗಮ್ಮ ಚೆನ್ನಾಗಿರು ಚೆನ್ನಾಗೋದು ಅನ್ನೋಂಥದ್ದು ಎಲ್ಲದೂ ರೆಕಾರ್ಡಲ್ಲಿ ಬರೋದಿಲ್ಲ. ಕೆಲವೊಂದು ಎಲ್ರಿಗೂ ಗೊತ್ತಿರುತ್ತೆ. ಈಗ ನೂರ ತೊಂಬತ್ತೆಂಟು ಮಕ್ಕಳಿದ್ದಾಗ ನಾವು ಅವ್ರನ್ನ ಚೆನ್ನಾಗೇ ಮಾತಾಡಿಸ್ತಾ ಅವ್ರ ಜೊತೆಗೆ ಹೊಂದಾಣಿಕೆಯಿಂದ ಇರುವಂಥದ್ದು. ನೀವು ನನಗೆ ಈಗ ಕೊನೆಯಲ್ಲಿ ಒಂದು ಪ್ರಶ್ನೆ ಅನ್ಸುತ್ತೆ, ಇಲ್ಲಿರುವಂತಹ ಪೇರೆಂಟ್ಸ್ಗೆ ಮಕ್ಕಳಿಗೆ ನೀವು ಒಂದ್ ಮಾತು ನಾವು ಏನಾದರೂ ಇರಿಟೇಷನ್ ಆಗುವ ಹಾಗೆ ಹಾಗೆ ನಡ್ಕೊಂಡಿದ್ದೆ ಆದ್ರೆ ಅವರು ಒಂದ್ ಮಾತನ್ನ ತಿಳಿಸ್ಲಿ ಅನ್ನೋದು ಒಂದು ಪಾಯಿಂಟ್ ಹೇಳ್ತೀನಿ. ಮತ್ತೆ ಅದಾದ್ಮೇಲೆ ರಿಪೇರಿ ವರ್ಕಿಗೆ ಸಂಬಂಧಪಟ್ಟಂತೆ ನಮಗೆ ಅನುದಾನ ಇಲ್ಲಿಗೆ ರಿಲೀಸ್ ಆಗಲ್ಲ. ನಾವು ಇಲ್ಲಿರುವಂತಹ ಸಮಸ್ಯೆಯನ್ನ ಇಲಾಖೆ ಗಮನಕ್ಕೆ ಅಂತಂದ್ರೆ ನಮಗೆ Chikkamagaluru ಡಿಸ್ಟಿಕ್ ಅಲ್ಲಿ ಎ ಡಬಲ್ ಇರ್ತಾರೆ. ನಾನು ಅವರಿಗೆ ಮೇಲ್ ಮಾಡಿ ಪದೇ ಪದೇ ಕಾಲ್ ಮಾಡಿ ಹೇಳಿದ್ದೆ, ಮಾಹಿತಿಯನ್ನ ತಿಳಿಸಿದ್ದೆ. ಎ ಇ ಮತ್ತೆ ಎ ಡಬಲ್ ಇಬ್ರು ಕೂಡ ಶಾಲೆಗೆ ವಿಸಿಟ್ ಮಾಡಿದ್ರು ಪ್ರತಿ ಹಾಸ್ಟೆಲ್. ಮತ್ತೆ ಇದಕ್ಕಿಂತ ಹಾಳಾಗಿರುವಂತದ್ದು ನಾವು ಉಳಿದಿರು ಉಳ್ಕೊಂಡಿರುವಂತಹ ಜಾಗ ಕ್ವಾರ್ಟರ್ಸ್ಗಳು ಅದೆಲ್ಲದಕ್ಕೂ ಕೂಡ ರಿಪೇರಿ ವರ್ಕ್ ಆಗುತ್ತೆ, ಅದೆಲ್ಲ ಅನುದಾನ ಹಂತದಲ್ಲಿ ಇದೆ ಅಂತ ಹೇಳಿ ಹೋದ್ರು. ಅದಕ್ಕೆ ಯಾವುದು ಕೂಡ ಅನುದಾನ ಇಲ್ಲಿಗೆ ರಿಲೀಸ್ ಆಗಲ್ಲ, ಅದು ಟೆಂಡರ್ ಆಗತ್ತೆ ಸರ್. ಟೆಂಡರ್ ಆಗಿ ಕೆಲಸ ನಡೆಯುವಂಥದ್ದು. ಅಲ್ಲಿಂದ ಮೊದಲು ಈಗ ಅಲ್ಲಿಂದ ಅದಾದ್ಮೇಲೆ ಟೆಂಡರ್ ಈಗಾಗಲೇ ಆಗಿದೆ, ಐದು ಶಾಲೆಗೆ ಟೆಂಡರ್ ಆಗಿದೆ. ಅದ್ರಲ್ಲಿ ನಮ್ಮ ಶಾಲೆನೂ ಕೂಡ ಒಂದು ಎಲೆಕ್ಟ್ರಿಕಲ್ ವರ್ಕ್ ಆಗಿದೆ, next painting work, engineer work ಆಗುವಂಥದ್ದು. ಅದಾದ್ಮೇಲೆ ಅದಾದ್ಮೇಲೆ ಈಗ ಆ ರಾಡ್ ಇವಾಗ ಕೇಳಿ ತೆಗ್ಸಕ್ಕೆ ನಿನ್ನೆನೆ ನಾನು ಬರಕ್ ಹೇಳಿದ್ದೆ ಒಬ್ರಿಗೆ, ಅವರು ಕೂಡ ಅದೇ ಮಾಹಿತಿ ಹೇಳಿದ್ರು, ನೀವು ರಾಡ್ ತೆಗ್ಸಿದ್ರೆ ಇನ್ನೊಂದು ಒಂದ್ ತಿಂಗಳಲ್ಲಿ ಕಿತ್ತೋಗುತ್ತೆ ಅಂತ ಹೇಳಿ ಚೌಕಟ್ಟು. ಪರವಾಗಿಲ್ಲ ಸರ್ ತೆಗೀರಿ ನೀವು, ಅದು ಮುಂದಿನ ರಿಪೇರಿ ಬಂದಾಗ ನೋಡ್ಕೊಳ್ಳೋಣ, ಆದ್ರೆ ಈಗ ಮಾತ್ರ ಸದ್ಯಕ್ಕೆ ಆ ರಾಡ್ ತೆಗಿಲೇಬೇಕು ಅಂತ ಹೇಳಿದ್ರು. ಅದನ್ನ ತೆಗ್ಸಿದೀವಿ ಸರ್.
ಮೇಡಮ್, ನಾವು ಕೇಳಿದ ಸುಧಾರಣೆ ಅಂದ್ರೆ ಪೇಂಟ್ ಹಾಕಿರ್ತದೆ, ಸೂಸೈಡ್ ನಿಲ್ತದೆ ಅಥವಾ ಸಾವು ನಿಲ್ತದೆ ಅಂತ. ನಿಮ್ಮ ಸುಧಾರಣೆ ನಮ್ಮ ಹೊರಗಡೆ ಆಡಳಿತ ಇದ್ದಾಗ ಏನ್ ಮಾಡಿದ್ರು?
ಅವಾಗ ಆರಂಭದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಸರ್, ಸೆಕ್ಯೂರಿಟಿ ಅವರಿಗೆ
ಈಗ ಕಂಪ್ಲೇಂಟ್ ಗೊತ್ತಾಯ್ತಾ? ಕುಡ್ಕನು ತಂದು ಹಾಸ್ಟೆಲ್ ಒಳಗೆ ತಂದು ಕೊಡ್ತಾ ಇದ್ದಾರೆ ಅಂತ ಮಾತು ಕೇಳಿ ಬರ್ತಾ ಇದೆ.
ಸರ್ ಅದನ್ನ ನಾವು
ನನಗೆ ಗೊತ್ತಿದ್ದಂಗೆ ನಿಮ್ಮ ಸಿಬ್ಬಂದಿಯವರು ತುಂಬಾ ರೂಡಾಗಿ ನಡ್ಕೊಳ್ತಾ ಇದ್ದಾರೆ. ನೀವು ಅದನ್ನ ಏನ್ ಸುಧಾರಣೆ ಮಾಡಿದ್ರೆ? ನಾನು ಕೇಳೋ ಕ್ವಶನ್ ಅದು. ಅದಕ್ಕೆ ಮೇಲ್ಪಟ್ಟವರು ಯಾರು ಉಸ್ತುವಾರಿ ಅಂದ್ರೆ ಯಾರು ಯಾರು
ಈಗ ಒಂದು ಕೆಲಸ ಮಾಡಿ,
ನಾವೀಗ ಏನ್ ಮಾಡಿದೀವಿ ಅಂದ್ರೆ ಸರ್, ಯಾರೇ ಸಿಬ್ಬಂದಿಗಳು ಏನು ಸ್ವೀಟು ಚಾಕ್ಲೇಟು ಕೂಡ ತಂದ್ಕೊಡೋ ಹಾಗಿಲ್ಲ, ಏನೇ ಇದ್ರೂ ಕೂಡ
ನಾವೆಲ್ಲ ನಾವೆಲ್ಲ ಹೇಳೋದು ಸುಳ್ಳ, ನಾವೆಲ್ಲ ಹೇಳೋದು ಸುಳ್ಳ. ಈಗ
ಅವರಿಗೆ ರಾತ್ರಿ ಡ್ಯೂಟಿ ಹಾಕಿದ್ವಿ ಸರ್ ನಾವು. ಎಂಟರಿಂದ ಬೆಳಗ್ಗೆ ಎಂಟು ಗಂಟೆ ತನಕ ಎಚ್ಚರ ಇರ್ಬೇಕು.
ಅಲ್ಲ, ನಾನ್ ಕೇಳಿಲ್ಲ. ಇವತ್ತು ಈ ತರ ಅನಾಹುತ ಆಗ್ಲಿಕ್ಕೆ, ಅನಾಹುತ ಆದ್ಮೇಲೆ ನಾವೆಲ್ಲ ಇದೇ ತರ ಪಾಪ ಇವರೆಲ್ಲ ಬಂದು ಪ್ರತಿಭಟನೆ ಮಾಡಿ ಎಲ್ಲ ಡಿಮ್ಯಾಂಡ್ ಹೇಳೋದು ಇಂಥ ವಿಚಾರ ಸುಧಾರಣೆ ಮಾಡಿ. ಆಮೇಲೆ ಏನ್ ಸುಧಾರಣೆ ಆಗಿದೆ? ಅಲ್ಲಿದ್ದಂಥ ಇಬ್ಬರು ಟೀಚರ್ಸ್ ಹೊರಗಡೆ ಹಾಕಿದ್ರ, ಅಥವಾ ವಾರ್ಡನ್ ಚೇಂಜ್ ಮಾಡಿದ್ರ?
ನೀವೇ ಬರ್ಬೋದಾಯ್ತು, ನೀವೇ ಇಲ್ಲಿ ಬರಲ್ಲ
ವಾರ್ಡನ್ ಚೇಂಜ್ ಮಾಡಿದ್ರು ಸರ್,
ಯಾವ ವಾರ್ಡನ್ ಎಲ್ಲಿ ಮಾಡಿದ್ರು?
ಅಂತ ಬರ್ಕೊಡ್ಬೋದಿತ್ತಲ್ಲ.
ವಾರ್ಡನ್ ಚೇಂಜ್ ಮಾಡಿದ್ರು.
ಅಲ್ಲ ಸರ್, ಈಗ ಚೇಂಜ್ ಮಾಡಕ್ ಕಾರಣ ಬೇಕು ತಾನೆ
ಪ್ರತಿಭಟನೆ ಮುಗೀತು,
ಅಲ್ಲ
ಈಗ ಈಗ ವಾರ್ಡನ್ ಚೇಂಜ್ ಮಾಡಿದ್ರಲ್ಲ ನೀವು, ಕಾರಣ ಇಲ್ದಲೆ ಚೇಂಜ್ ಮಾಡಿದ್ರಾ?
ಅಲ್ಲ ಸರ್, ಅವಾಗ ಚೇಂಜ್ ಆಗ ಆದ್ರೆ ಅದು ಬಿ ರಿಪೋರ್ಟೇ ಬಂತು. ನಾವೀಗ ಆಲ್ರೆಡಿ ಅದಕ್ಕೆ ಶಿಕ್ಷೆ ಅನುಭವಿಸಿದ್ವಿ.
ಬಹುಶಃ
ಇಲ್ಲಿ ಪ್ಲಸ್ ಪಾಯಿಂಟ್ ಏನಿದೆ ಗೊತ್ತಾ?
ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಹೊಲ ಬೇಲಿ ಇಲ್ಲಿದೆ, ಹೊಲನ ಎದ್ದು ಬೇಲಿ ಮೀದಾಗ ಆ ಬೇಲಿ ಏನ್ ಮಾಡುತ್ತೆ? ಇಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಐತೆ, ಹುಡುಗರಿಗೆ ಗುಟ್ಕಾನು ಬರುತ್ತೆ, ಎಣ್ಣೆನೂ ಬರುತ್ತೆ, ಸಿಗರೇಟು ಬರುತ್ತೆ. ನಾವು ಆಗಿಂದ ಕೂಡ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ.
ಒಪ್ಕೊಳ್ಳಲ್ಲ ಸರ್, ಯಾರು ಪ್ರತಿಯೊಬ್ಬರು ಒಪ್ಕೊಳ್ಳಲ್ಲ.
ಅಣ್ಣ ಅಣ್ಣ ಒಂದ್ ಸೆಕೆಂಡ್ ಅಣ್ಣಯ್ಯ.
ಇಲ್ಲ, ಅದನ್ನ ಒಪ್ಕೊಳ್ಳಿ ಅಮ್ಮ. ಅದೇನಿದೆ ಅದನ್ನ ಸುಧಾರಿಸ್ತೀವಿ, ಸುಧಾರಣೆ ತಗೋಣ ಬಿಡಿ.
ಇಲ್ಲ ಸರ್, ನಾನು ಅವರಿಗೆ ಸೆಕ್ಯೂರಿಟಿ ಅವರಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ ನಾನು.
ಅಲ್ಲ, ಅದೇನೇ ಸುಧಾರಣೆ ತಗೊಬರ್ತೀವಿ ಅಂತ ಹೇಳಿ ಅಷ್ಟೇ.
ಒಂದು ಇಲ್ಲ, ನಾನು ಇಲ್ಲೇ ಇರೋದು, ಇಲ್ಲೇ ಇರೋದು ನಾನು ನಾನು ಇಲ್ಲೇ ಇರೋದು, ನಾನು ಇಲ್ಲೇ ಕ್ವಾರ್ಟರ್ಸ್ ಅಲ್ಲೇ ವಾಸವಾಗಿರೋದು. ಈಗ ನೀವು ಇಲ್ಲ, ನೀವು ಏನಾಗುತ್ತೆ ಅಂತ ಅಂದ್ರೆ ನಾನು ಈ ಟೈಮಲ್ಲಿ ಹೇಳಿದ್ರೆ ಅದನ್ನು ನಾನೇನೋ ಉದ್ದಟ ಉದ್ದಟತನದಿಂದ ಮಾತಾಡ್ತಿದ್ದೀನಿ ಅಂತ ಅನ್ಸುತ್ತೆ. ನಾನೀಗ ಹೇಳ್ಕೊಳ್ದೆ ಇರೋದಕ್ಕೆ ಇದೇ ಅಲ್ಲ, ಹೇಳ್ಕೊಳ್ದೆ ಇರೋದಕ್ಕೆ ಸರ್ ಈಗ ನಾನು ಇಲ್ಲೇ ಇರೋದು, ನಾನೀಗ ಜಸ್ಟ್ ಇಲ್ಲೇ ಇದ್ದೀನಿ ಅಂತ ಹೇಳಕ್ಕೆ ಡಿ ಜೆ ಎಸ್ ಅಲ್ಲಿ ನನ್ನ ಮಕ್ಳು ಓದ್ತಾರೆ ಅಂತ ಅಂದ್ಮೇಲೆ ನಾನು ಇಲ್ಲೇ ಇರ್ಬೇಕು.
ನಿಮಗೆ ತನಿಖೆ ಆಗುತ್ತೆ, ಏನ್ ಕ್ರಮ ಬೇಡ ಮೇಡಮ್, ನಿಮ್ಮ ವಿಷಯ ಬಿಟ್ಬಿಡಿ, ನಿಮ್ಮ ವಿಷಯ ತನಿಖೆ ಆಗುತ್ತೆ, ತನಿಖೆ ಅದ್ರ ಕ್ರಮ ಆಗುತ್ತೆ, ಬಿಟ್ಬಿಡಿ.
ಅವರು ಹೇಳಿದ್ದಕ್ಕೆ ಹೇಳ್ದೆ ಸರ್.
ನಮಗೆ ಅವ್ರಿಗೆ
ಸರ್, ನಾನು ಇದಕ್ಕೆ ಇಲಾಖೆಯಿಂದ ಏನೇ ಹೇಳಿದ್ರು ನಾನು ಅದಕ್ಕೆ ತಲೆಬಾಗಿ ನಡ್ಕೊಳ್ತೀನಿ ಸರ್. ಅಲ್ಲ, ನಾನು ಇಲಾಖೆಯಿಂದ ಇದಕ್ಕೆ ಏನೇ ಬಂದ್ರು ನಾನು ತಲೆ ಬಾಗ್ತೀನಿ ಸರ್.
ನಮಗೆ ಅದಲ್ಲ ರೀ,
ಹಲೋ ಸರ್, ಈಗ ನಮ್ದೊಂದು ಪ್ರಶ್ನೆ ಯಾವುದಂದ್ರೆ ಡಿಸ್ಟಿಕ್ ಕೋಆರ್ಡಿನೇಟರ್ ಸರ್ ಹೌದಲ್ಲ? ಈಗ ಈಗ ಈ ಏನು ಇದು ಪ್ರೈಸ್ ಸಂಸ್ಥೆ ಡಿಸ್ಟಿಕ್ ಕೋಆರ್ಡಿನೇಟ್ ಅಡಿಯಲ್ಲಿ ಈಗ ಬರೋದದು ಸರಿಯಲ್ಲ? ಅದು ಸಮಾಜ ಕಲ್ಯಾಣ ಇಲಾಖೆಯನ್ನು ಒಳಗೊಂಡಲ್ಲ, ಸರಿಯಲ್ಲ? ಈ ಸಮಾಜ ಕಲ್ಯಾಣ ಇಲಾಖೆಯನ್ನು ಒಳಗೊಂಡು ಪ್ರೈಸ್ ಸಂಸ್ಥೆ ಇರೋದು, ಹೌದು. ಅವರು ಇದು ಮಾಡಿರೋದೇ ಸಂಸ್ಥೆ ಅದು, ಸರಿಯಲ್ಲ? ಆದರೆ ಈಗ ನೀವು ಪ್ರೈ ಆ ಸಂಸ್ಥೆಯಿಂದ ಈ ವಸತಿ ಶಾಲೆಯು ಅದೇ ಪ್ರೈಸ್ ಸಂಸ್ಥೆಗೆ ಸೇರುತ್ತೆ. ನೀವು ಇಲ್ಲಿ ಭೇಟಿ ಕೊಡ್ತಿದ್ರಾ? ಭೇಟಿ ಕೊಡ್ತಾ ಇದ್ರ ಇಲ್ಲಿಗೆ ಈ ಹಾಸ್ಟೆಲ್ಗಳಿಗೆ, ವಸತಿ ಶಾಲೆಗೆ? ಹೌದು ಹೌದು ಸರ್, ಅವರು ಇನ್ನೊಂದಲ್ಲ, ನೀವು ಭೇಟಿ ಕೊಡ್ತಾ ಇದ್ರ ಮೇಡಮ್? ನೀವು ಅಧಿಕಾರಿಗಳಲ್ಲ ಸರ್?
ಎಲ್ರಿಗೂ ವಂದನೆಗಳು. ಆ, ನಮ್ಮಲ್ಲೂ ಕೂಡ ಪರ್ಮನೆಂಟ್ ಆದಂಥ ಡಿ ಸಿ ಒಗಳಿಲ್ಲ. ನಾನು morarji desai ವಸತಿ ಶಾಲೆ ಬಿಡಕಲ್ಲಳ್ಳಿಯ ಪ್ರಿನ್ಸಿಪಾಲು. ಸೀನಿಯಾರಿಟಿ ಮೇಲೆ ಪ್ರತಿ ಆರು ತಿಂಗಳಿಗೆ ಡಿ ಸಿ ಒ ಚಾರ್ಜನ್ನು ಚೇಂಜ್ ಮಾಡ್ತಾರೆ. ನನಗೆ ಚಾರ್ಜ್ ಕೊಟ್ಟಿರೋದು ಹೋದ ತಿಂಗಳು ಕೊನೆಯ ತಾರೀಕಿನಲ್ಲಿ. ಮತ್ತೆ ಓದು ಓದು ಅಂದರೆ ನನಗಿಂತ ಮುಂಚೆ ಸೀನಿಯರ್ ಆಗಿದ್ದಂಥ Shivakumar sir D C O ಚಾರ್ಜಲ್ಲಿದ್ದರು. ನನ್ನ ನಂತರದಲ್ಲೂ ಕೂಡ ಕುಪ್ಪಾಳಿ ಶಾಲೆಯಲ್ಲಿರುವಂಥ ಲೋಕೇಶ್ ಆಚಾರ್ಯರು ಅದೇ ರೀತಿ ಸೀರೀಸಲ್ಲಿ ಮುಂದುವರಿಯುತ್ತೆ. ಆರಾರು ತಿಂಗಳು ಚಾರ್ಜನ್ನು ನಮಗೆ ವಹಿಸ್ತಾರೆ. ಚಾರ್ಜನ್ನು ವಹಿಸಿದ ಮೇಲೆ ನಾನು ಮೂರು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಮೊದಲೇ.
ಅದಾಗಿ ಬೀಕನಹಳ್ಳಿ ಶಾಲೆಯಲ್ಲಿ ಅಲ್ಲಿ ಔಟ್ಸೋರ್ಸ್ ಇಶ್ಯೂಸ್ ಇತ್ತು, ಹೋಗಿ ಅಲ್ಲಿ ಭೇಟಿಯನ್ನ ಕೂಡ ವರದಿ ಮಾಡಿ ಬಂದಿದ್ದೇನೆ. ಅದಾದ್ಮೇಲೆ ಆದೂರ್ ಶಾಲೆಗೂ ಕೂಡ ಭೇಟಿ ನೋಡಿ ಭೇಟಿಯಲ್ಲಿ ಕೂಡ ನಾನು ರಿಪೋರ್ಟ್ ಅನ್ನ ಬರೆದಿದ್ದೀನಿ. ಆ ಶಾಲೆ ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ನಡೀತಾ ಇದೆ, ಹೆಣ್ಣು ಮಕ್ಕಳ ಶಾಲೆ ಅದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ.
ನಾವು ನಿಮ್ದು ಕತೆ ಕೇಳಿದ್ರೆ ನಾವು ಒಂಚೂರು ಪ್ರಶ್ನೆ ಮಾಡಿದ್ವಿ.
ಅಲ್ಲ, ನಾನು ಹೇಳಿದ್ದು ಶಾಲೆಯನ್ನ ಭೇಟಿ
ಒಂದು ನಿಮಿಷ, ನಾವು ಪ್ರಶ್ನೆ ಮಾಡ್ತೀವಿ, ಪ್ರಶ್ನೆ ಮಾಡಿ ಉತ್ತರ ಕೊಡಿ ಸರ್. ಈಗ ನೀವು ಹೌದು, ಈಗ ಕ್ರೈಸ್ತ ಸಂಸ್ಥೆ ನೀವು ಈಗ ಕೆಲಸ ಮಾಡ್ತೀರಿ, ಡಿ ಸಿ ಹೋಗಿ ಕೆಲಸ ಮಾಡ್ತಾ ಇದ್ದೀರಿ. ಈಗ ನಾವು ಕೇಳ್ತಿರೋ ಪ್ರಶ್ನೆ
ಒಂದು ನಿಮಿಷ ಹೇಳ್ತೀನಿ. ನನಗೆ ಒಂದು ಶಾಲೆ ಚಾರ್ಜ್ ಇದೆ, ನನ್ನ ಶಾಲೆಯ ಜೊತೆನಲ್ಲಿ ನಂದು ಹೆಚ್ಚುವರಿ, ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಎರಡು ಶಾಲೆ ಭೇಟಿ ಮಾಡಿದ್ದೀನಿ ಅಂತ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ನಾನು ಸಂಪೂರ್ಣವಾದ ಡಿ ಸಿ ಒ ಅಲ್ಲ.
ಈಗ ಈ ಘಟನೆ ಆಗ್ಬೇಕಾದ್ರೆ ಮುಂಚೆನಾ ಆದ ನಂತರ?
ಘಟನೆ ಆಗಕ್ಕಿಂತ ಮುಂಚೆ ಮುಂಚೆ ಆಗಿದೆ.
ಮುಂಚೆನೇ ಆಗಿದೆ. ಅಂದ್ರೆ ಅದು ಫಸ್ಟ್ ಯಾರಿತ್ತು ಸರ್? ಶಿವಕುಮಾರ್ ಸರ್.
ಶಿವಕುಮಾರ್ ಸರ್ ಅಂತ ಇದ್ರು.
ಅವ್ರನ್ನು ಈ ನಾವ್ ಹೇಳೋದು ಈಗ ಅವರಿಂದ ಲೋಪಗಳಾದಾಗ ಅವ್ರನ್ನ ಅಮಾನತ್ ಮಾಡ್ಬೇಕಂದ್ರೆ ಯಾರು ಮಾಡ್ತಾರೆ ಸರ್? ಸರ್ ಮೊದಲು ಆ ಕೆಲಸ ಮಾಡಿ ಸರ್. ಈಗ ಲೋಪಗಳಾಗಿರೋದು ಇವರಿಂದನೇ ಆಗಿರ್ಬೋದು, ಮೊದಲಾಗಿರೋದು ಅವರಿಂದ. ನೋಡಿ ಸರ್, ದನ ದೊಡ್ಡ ಇದ್ದಂಗಿದೆ ಹಾಸ್ಟೆಲ್ಗಳು, ಹೋಗಕ್ಕಾಗುತ್ತಾ ಸರ್? ವಿದ್ಯಾರ್ಥಿಗಳು ಇರೋಕ್ಕಾಗುತ್ತಾ ಅಲ್ಲಿ? ದನ ದೊಡ್ಡ ಇದ್ದಂಗಿದೆ. ಯಾವಾಗ ಈಗ ಒಂದು amoolya ಅನ್ನೋ ಹುಡುಗಿ ಇದ್ದಾದಾಗ ಏನ್ ಕೇಳ್ತಾರೆ ಇಲ್ಲ ಅಂದ್ರೆ, ಎರಡು ವರ್ಷದ ಇಲ್ಲಿ ಸೌಲಭ್ಯಗಳೆಲ್ಲ ಹೇಳಿದ್ರು, ಪೇರೆಂಟ್ಸ್ ಹೇಳಿದ್ರು, ನಾವು ಮಾಡಿದೀವಿ ಅಂತ ಹೇಳ್ತಾರೆ. ಎಲ್ಲಿ ಮಾಡಿದಾರೆ ಸರ್? ಅಲ್ಲಿ ನೋಡ್ಬೇಕಲ್ಲ ನೀವು, ಅಧಿಕಾರಿಗಳು ನೀವು ನೋಡ್ಬೇಕಲ್ಲ, ಅಲ್ಲಿ ನೋಡಿದ್ದೀರಾ ನೀವು? ಯಾರು ಹೋಗಿ ನೋಡಿಲ್ಲ ಒಬ್ರು? ದನ ದೊಡ್ಡ ಇದ್ದಂಗಿದೆಯಲ್ಲ ಸರ್, ಇರೋಕ್ಕಾಗತ್ತೆ ಅಲ್ಲಿ? ಹಾ?
ಪ್ರತಿಯೊಂದು ಇಲ್ಲಿ ಏನು ರಿಪೇರಿ ಆಗಲಿ ಯಾವುದೇ ಒಂದು ವಸ್ತುಗಳು ತಗೊಳ್ಬೇಕಾದ್ರೂ ನಮ್ಗೆ ಸಂಸ್ಥೆಯಿಂದ ದುಡ್ಡು ಬರ್ಬೇಕು ಅಂತಾರಲ್ಲ. ಈಗ ಒಂದು ಮಗು ಡೆತ್ ಆಗ್ತದೆ, ಇವ್ರ ಹತ್ರ ಐದು ಲಕ್ಷ ಕ್ಯಾಶ್ ಹೆಂಗ್ ಇಟ್ಕೊಂಡಿರ್ತಾರೆ?
ಹಲೋ.
ಹೆಂಗ್ ಇಟ್ಕೊಂಡಿರ್ತಾರೆ? ಅದಕ್ಕೆ ದುಡ್ಡು ಇರುತ್ತೆ ಹತ್ರ? ಹಾ?
ಒಂದ್ ನಿಮಿಷ ಸರ, ಹೋದ್ ಸರಿ ಆ ಮಗು ಡೆತ್ ಆದ್ರೆ ಇವ್ರೊಂದು ಲೆಟರ್ ಮಾಡ್ಕೊಂಡಿದ್ರಲ್ಲ, ಸೇಮ್ ಅದೇ
ಅದೇ ಎರಡು ರೆಡಿ ಇದೆ
ಹಾ, ಅದು ನೆಕ್ಸ್ಟ್ ಮಗುಗೂ ಅದು ಪ್ರಿಂಟ್ ಇದೆಯಲ್ಲ ಬಹುಶಃ. ಅದು ಮಾಡ್ತಾರೆ.
ನೆಕ್ಸ್ಟ್ ಇಯರ್ಗೆ ರೆಡಿ ಇದೆಯಾ?
ಇದೆ, ಇದೆ ಅವ್ರ ಹತ್ರ. ಅಂತ ಎಷ್ಟೋ ಜೆರಾಕ್ಸ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು
ನಾವು ಹೇಳೋದು, ನಾವು ನಿಮ್ಮನ್ನ ನೋವು ಮಾಡ್ಬೇಕು.
ಅದೇನಾಯ್ತು ಅಂದ್ರೆ
ನೀವೇ ವಾಲಂಟ್ರಿ ಆಗಿ ಎರಡು ಘಟನೆ ಆಗಿರೋದ್ರಿಂದ ನೀವೇ ವಾಲಂಟ್ರಿ ಆಗಿ ಹೊರಟೋಗಿ ಅಥವಾ ಇದು ಮಾಡಿ.
ಇಲ್ಲ, ಒಂದೇ
ನಿಮ್ಮನ್ನೊಂದಿನ ಎಲ್ಲರೂ ಬೇಡ ಅನ್ನೋ ಬದಲಿಗೆ ನೀವೇ ಮೊದಲು ಮಾಡಿ.
ಬ್ರದರ್ ಸರ್ ಒಂದೇ ನಿಮಿಷ, ನಾನು ಮಾರ್ನಿಂಗ್ ಡಿ ಡಿ ಮೇಡಮ್ ಹತ್ರ ಮತ್ತೆ ಎಸ್ ಸರ್ ಡಿಸ್ಕಷನ್ ಮಾಡಿದ್ದೀನಿ. ಆಡಳಿತ ಆಡಳಿತಾತ್ಮಕವಾಗಿ ಮಕ್ಕಳ ಹಿತದೃಷ್ಟಿಯಿಂದ, ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಮತ್ತು ಶೈಕ್ಷಣಿಕ ದೃಷ್ಟಿಯಿಂದ ನಾವೇನು ಡಿಸಿಷನ್ ಮಾಡ್ಕೋಬೇಕು, ನಾವು ಎ ಸಿ ಸರ್ ಮತ್ತು ಡಿ ಡಿ ಮೇಡಮ್ ಅವರು ಹೋಗಿ ನಾವು ತಗೊಂಡ್ಬಿಟ್ಟು
ಎಂತ ಡಿ ಡಿ ಅವರು? ಡಿ ಡಿ
ಎಲ್ಲ.
ಆ ದೃಷ್ಟಿಯಿಂದ ಇವತ್ತು ಇಲ್ಲ, ಯಾವುದೇ ಮಾತಾಡೋದು ತಪ್ಪಾಗುತ್ತೆ.
ಆದೇಶ ಇದೆ, ಅದು ಕಳಿಸ್ಕೊಡ್ತೀನಿ ನೋಡಿ. ಅದು ಅದ್ರೊಳಗೆ ಗೊತ್ತಾಗುತ್ತೆ ನಮ್ಗೆ. ಇಲ್ಲಿ ಇಲ್ಲಿ ಶಾಲೆ ಇಲ್ಲಿ ಒಂದು ಹೇಳ ಒಂದು ಈಗ ಶಾಲೆನಲ್ಲಿ ಶಾಲೆನಲ್ಲಿ ಈಗ ನಮ್ದು ಅಡ್ಮಿನಿಸ್ಟ್ರೇಷನ್, ನಾವು ಹಾಸ್ಟೆಲ್ ನಮ್ಮ ವಿದ್ಯಾರ್ಥಿ ನಿಲಯಗಳಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವಿ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವಿ ಅದು ಎಲ್ಲ ನಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಬೇಡ, ಹಾಗೆ ಚೆನ್ನಾಗಿ ಕೇಳ್ತದೆ ಹೇಳಿ.
ಯಾರು ಬರ್ತಾರೆ ಅಲ್ಲಿಗೆ, ಯಾರು ಹೋಗ್ತಾರೆ, ಯಾರು ರಿಪೋರ್ಟ್ ಮಾಡ್ಕೋತಾರೆ, ಪ್ರತಿಯೊಂದು ನಮ್ಗೆ ಗೊತ್ತಿರುತ್ತೆ. ಇಲ್ಲಿ ಶಾಲೆನಲ್ಲಿ ಇಲ್ಲಿ ಯಾರು ಕೆಲಸ ಮಾಡ್ತಾರೆ, ಯಾರು ರಿಪೋರ್ಟ್ ಮಾಡ್ಕೋತಾರೆ, ಯಾವುದು ನಮ್ ಗಮನಕ್ಕೆ ಬರೋದಿಲ್ಲ. ಇಲ್ಲಿ ಏನ್ ಫುಡ್ ಸರಬರಾಜ್ ಆಗುತ್ತೆ ಅಥವಾ ಯಾರು ಟೆಂಡರ್ ಆಗಿದೆ ಅಥವಾ ಇಲ್ಲಿ ಸಿ ಸಿ ಕ್ಯಾಮ್ರಾ ಪ್ರತಿಯೊಂದು ಏನಂದ್ರೆ ಏನು ನಮ್ಗೆ ಗೊತ್ತಿಲ್ಲ, ಬರೋದಿಲ್ಲ ನಮ್ಗೆ. ನಮ್ಗೆ ಯಾವ್ದು ಲೆಟರ್ ಕರೆಸ್ಪಾಂಡೆನ್ಸ್ ಆಗೋದಿಲ್ಲ ಆಗೋದಿಲ್ಲ ಯಾವ ಕರೆಸ್ಪಾಂಡೆನ್ಸ್ ಆಗೋದಿಲ್ಲ ನಮ್ಗೆ.
ಜವಾಬ್ದಾರಿ ಮೇಡಮ್ ಅವರೇ.
ಈ ತರ ಸಮಸ್ಯೆ ಆದಾಗ ನಮ್ಮನ್ನ ಸಸ್ಪೆಂಡ್ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳೋದಕ್ಕೆ ಒಬ್ಬರು ಅಧಿಕಾರಿ ಬೇಕು. ಅದಕ್ಕೆ ನಾವಿದ್ದೀವಿ.
ಅಲ್ಲ, ಹಾಗಾದ್ರೆ ನೀವು ಕುತ್ಕೊಂಡಿದ್ದೀರ ಸರ್, ನಿಮಗೆ ಜವಾಬ್ದಾರಿ ಇಲ್ಲ, ನೀವೇ ಕುತ್ಕೊಂಡ್ರೆ ಅಲ್ಲಿ ಆ ಪ್ಲೇಸಲ್ಲಿ ಯಾಕೆ ಕುತ್ಕೊಂಡಿದ್ದೀರಿ ನೀವು ಜವಾಬ್ದಾರಿ ಇಲ್ಲ ಅಂದ್ಮೇಲೆ?
ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಒಂದ್ ನಿಮಿಷ ಒಬ್ಬ ಮಾತಾಡ್ತಾರೆ ಮೇಡಮ್.
ದಯವಿಟ್ಟು ಹೊರಗಡೆ ಬನ್ನಿ, ಜವಾಬ್ದಾರಿ ಇಲ್ಲ ಅಂದ್ರೆ ಹೊರಗಡೆ ಬನ್ನಿ ಸರ್. ಒಂದ್ ನಿಮಿಷ, ಅವ್ರ ಜವಾಬ್ದಾರಿ ಇಲ್ಲ ಅಂದ್ಮೇಲೆ ಅಲ್ಲಿ ಕೂರ್ಬಾರ್ದು ಸರ್, ಅಲ್ಲಿ
ಒಂದ್ ನಿಮಿಷ ಮಾತಾಡ್ತಾರೆ.
ಇಲ್ಲ, ಒಂದೇ ನಿಮಿಷ
ಕೂರ್ಬಾರ್ದು ಸರ್, ಜವಾಬ್ದಾರಿ ಇಲ್ಲ ಅಂದ್ಮೇಲೆ ಅವರು.
ನಾವು ಡಿ ಸಿ ಮೇಡಮ್, C O madam ಹೇಳಿರೋದಕ್ಕೆ
ಮತ್ತೆ ಮೇಡಮ್, ಜವಾಬ್ದಾರಿ ಇಲ್ಲ ಅಂದ್ರೆ ದಯವಿಟ್ಟು ನೀವು ಈ ಕಡೆ ಬನ್ನಿ, ಅರ್ಥ ಆಯ್ತಾ? ನಿಮ್ಮ ಹತ್ರ ನಾವು ಪ್ರಶ್ನೆ ಮಾಡೋದು ಜವಾಬ್ದಾರಿ ಇದ್ದವ್ರಿಗೆ ಮಾತ್ರ ಮಾಡ್ತೀವಿ, ಜವಾಬ್ದಾರಿ ಇಲ್ಲ ಅಲ್ಲಿ ಯಾರು ಇರ್ತಾರೆ ಅವ್ರಿಗೆ ಪ್ರಶ್ನೆ ಮಾಡ್ತೀವಿ.
ಜವಾಬ್ದಾರಿ ಇಲ್ಲ ಅಂತಲ್ಲ, ಸೋಷಿಯಲ್ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಬರೋದ್ರಿಂದ ಕರ್ನಾಟಕದಿಂದ ನಮ್ಗೆ ಕಳಿಸಿದೆ.
ನಿಮ್ ಜವಾಬ್ದಾರಿ ಇಲ್ಲ ಅಂದ್ರೆ ಹೊರಗಡೆ ಬನ್ನಿ.
ಒಂದೇ ನಿಮಿಷ, ನಾನು ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ. ದಯವಿಟ್ಟು ದಯವಿಟ್ಟು ಒಂದೇ ನಿಮಿಷ
ಒಂದ್ ನಿಮಿಷ ಒಂದ್ ನಿಮಿಷ.
ಸರ್, ನಾನು ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ.
ಸಮಾಜ ಕಲ್ಯಾಣ ಇಲಾಖೆ ಮೀಸಲಿಗೆ one of the ಹೌದಲ್ಲ? ಹೌದಲ್ಲ ಸರ್? ಹೌದಲ್ಲ?
ಮಾಡ್ಕೊಳ್ಳಿ, ನಾನು ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತ ಅಧಿಕಾರಿ ಅಲ್ಲ. ನಾ ಇವತ್ತು ಚೇಂಜ್ ಮಾಡ್ತೀನಿ ಅಂತ ಹೇಳ್ತೀನಿ, ಇವತ್ತು ಆರ್ಡರ್. ಸರ್, ಅದು ನಾವು ಬೇರೆ ಸ್ಕೂಲಿಂದ ಇವಾಗ ಒಬ್ಬರನ್ನ ತೆಗೆದು ಸರ್, ನಾವೊಬ್ಬರನ್ನ ತೆಗಿತೀವಿ ಅಂದಾಗ ಒಬ್ರನ್ನ ಕೊಡ್ಲೇಬೇಕಲ್ಲ, ಹಂಗೆ ವೇಕೆಂಟ್ ಅಂತ ಬಿಡಕ್ಕಾಗಲ್ಲ. ಮಕ್ಕಳಿಗೆ ಎಜುಕೇಶನ್ ಮುಖ್ಯ ಇದೆ. ಈ ನಿಟ್ಟಿನಲ್ಲಿ
ಮನ್ಸಿಗೆ ಸಮಾಧಾನ ಆಗ್ಬೇಕಾದ್ರೆ ಅಥವಾ ಸತ್ತ ತಂದೆ ತಾಯಿಗೆ ಸಮಾಧಾನ ಆಗ್ಬೇಕಾದ್ರೆ ಮೊದಲು ಅವ್ರನ್ನ ಮಾಡಿ.
ಸರ್, ಈ ಮೀಟಿಂಗ್ ಮುಗಿದು ಇವತ್ತು ಇವತ್ತು
ನಮ್ಮ ರಿಕ್ವೆಸ್ಟ್ ಅದು. ಆಮೇಲೆ
ನಾನು ಹೇಳ್ತಾ ಇರೋದು ಎಲ್ಲ ಸಿಬ್ಬಂದಿ
ಅದಾದ ಅದು
ಸರ್, ಒಂದೇ ನಿಮಿಷ ಸರ್.
ಅಧಿಕಾರಿಗಳಿಗೆ
ಅಧಿಕಾರಿಗಳು ಹೇಗೆ ಕೂರ್ಬೇಕು ಆ ತರನೇ ಕೂರ್ಬೇಕು. ಮೇಡಮ್ ಹೇಳ್ತಾರೆ ನನಗೆ ಸಂಬಂಧ ಇಲ್ಲ ಅಂತ. ಈಗ ಸಂಬಂಧ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅವರಿಗೆ ಸಂಬಂಧ ಇದ್ದಿದ್ರೆ ಅವ್ರಿಗೆ ಕೂರ್ಬಾರ್ದು. ಈಗ ಶಾಸಕ ನೋಡ್ರಿ, ಒಂದು ಮಿನಿಸ್ಟರ್ ಜೊತೆ ಅವ್ರು ಕೂತಿದ್ರು, ಒಂದ್ ನಿಮಿಷ, ಮಿನಿಸ್ಟರ್ ಜೊತೆಗೆ ಕೂತಿದ್ದಾರೆ. ಆ ತರ ನೀವು ಯಾವತ್ತೂ ಉತ್ತರ ಕೊಡಬೇಡಿ. ಅವರು ಪ್ರಿನ್ಸಿಪಾಲ್ ಆದ್ರೂ ಕೂಡ ನನ್ನ ಸಂಬಂಧ ಅಂತ ಉತ್ತರ ಕೊಡ್ತಾರೆ. ನಿಮ್ ಸಂಬಂಧ ಇಲ್ಲ ಅಂದ್ರೆ ನೀವ್ ಯಾಕೆ ಇಲ್ಲಿ ಕೂತಿದ್ದೀರಿ? ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂದ್ರೆ ಇಲ್ಲ
ಒಂದು ಒಂದು ಕ್ಲಾ ಈ ರೀ ಒಂದು ನಾವು ಒಂದೇ ಸರ್, ಫಸ್ಟು ಕ್ರೈಸ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಆಗಿದೆ ಎರಡು ನಿಮಿಷ ಹೇಳ್ತೀನಿ. ನಾನು ಸೋಷಿಯಲ್ ವೆಲ್ಫೇರಿಂದ ಆಫೀಸರೇ. ನಾನು ಇವಾಗ ಕ್ರೈಸಲ್ಲಿ ಡೆಪ್ಯುಟೇಷನ್ ಇದ್ದೀನಿ. ಕ್ರೈಸಲ್ಲಿ ಅದರದೇ ಆದಂಥ ಆಫೀಸರ್ಸ್ ಯಾರೂ ಇಲ್ಲ. ಇದೊಂದು ಸೊಸೈಟಿಯಾಗಿ ರನ್ ಆಗ್ತಾ ಇದೆ. ಬೇರೆ ಇಲಾಖೆದವರು I A S E D ಇರೋರು I A S officers ಬರ್ತಾರೆ. ಮೇಡಮ್ ಹೇಳ್ತಾ ಇರೋದು, ಮೊದಲು ಈ ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ ಸ್ಕೂಲ್ಸ್ ಇದ್ರೆ ಡಿ ಡಿ ಅವರು ಅವರೇ ರನ್ ಮಾಡಿ ಅವರು ಅವರೇ ಜವಾಬ್ದಾರಿ ಆಗ್ತಾ ಇದ್ರು. ಅವ್ರಿಗೆ ಪ್ರತಿಯೊಂದು student ಪ್ರಿನ್ಸಿಪಲ್ಸ್ ಡೆಪ್ಯುಟೇಷನ್ ಇರ್ಬೋದು, ಟ್ರಾನ್ಸ್ಫರ್ ಇರ್ಬೋದು, ಇಲ್ಲಿ ಆಡಳಿತದ ದೃಷ್ಟಿಯಿಂದ ಪ್ರತಿಯೊಂದನ್ನು ಮೇಡಮ್ ಅವ್ರ ಗಮನಕ್ಕೆ ಬರ್ತಾ ಇತ್ತು. ಇವಾಗ ಹೊಸ ಆದೇಶ ಆಗಿರೋದ್ರಿಂದ ಏನಾಗ್ತಿದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿರುವಂಥ ಸ್ಕೂಲು Chikkamagaluru ಗೆ ಹೋಗಿ ಚೇಂಜ್ ಆಗಬೇಕಾದ್ರೆ ಪ್ರಿನ್ಸಿಪಲ್ಸ್ಗೆ ಮತ್ತೆ ಡಿಲೇ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಡಳಿತದ ಹಿತದೃಷ್ಟಿಯಿಂದ ನೀವು ಡಿಸಿಷನ್ ಮಾಡಿ ಅಂತ ಏನು ಮಾಡಿದ್ವಿ, ಆಡಳಿತದ ಅಧಿಕಾರವನ್ನು ಡಿಸೆಂಟ್ರಲೈಸ್ ಮಾಡಿದ್ವಿ. ಪ್ರಿನ್ಸಿಪಲ್ಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ವಿ. ಏನಂತಂದ್ರೆ ಮೇಡಮ್ ಹತ್ರ ಹೋಗಿ ನೀವು ಡಿಲೇ ಮಾಡಬೇಡಿ, ನಿಮ್ಮಲ್ಲಿರುವಂಥ ವಾರ್ಡನ್ನು ಮತ್ತು ಪ್ರಿನ್ಸಿಪಲ್ಸ್ಗೆ ಹೆಚ್ಚಿಗೆ ಜವಾಬ್ದಾರಿಯನ್ನ ಕೊಟ್ವಿ. ಹಾಗಾಗಿ ಮೇಡಮ್ಗೆ ಏನಾಗ್ತದೆ, ಚೇಂಜಸ್ ಏನಾಗ್ತದೆ, ಅದು ಸ್ವಲ್ಪ ಪವರ್ ರೆಡ್ಯೂಸ್ ಆಯಿತು. ಇನ್ನು ಮುಂದುವರೆದು ಹೋಗಿ ಏನು ಮಾಡಿದ್ವಿ ಅಂತಂದ್ರೆ, ರೀಸೆಂಟ್ ಆಗಿ ಒಂದು ಆರ್ಡರ್ ಮಾಡಿದ್ವಿ, ಕೆಲವೊಂದು ಪವರ್ಗಳನ್ನ ಡಿ ಡಿ ಅವರಿಗಿರುವಂಥ ಕೆಲವೊಂದು ಪವರ್ಗಳನ್ನ ಟ್ರಾನ್ಸ್ಫರ್ ಮಾಡಿ ಎ ಸಿ ಅವ್ರಿಗೆ ಕೊಟ್ಟಿದ್ವಿ. ಇವಾಗ ಎ ಸಿ ಅವರನ್ನು ಆಡ ಅಂದ್ರೆ ಒಂದು ಆ ಶಾಲೆಯ ಆಡಳಿತಾಧಿಕಾರಿಯಾಗಿ ಹೆಚ್ಚಿನ ಜವಾಬ್ದಾರಿಯನ್ನ ನಾವು ಎ ಸಿ ಅವರಿಗೂ ಡೆಲಿಗೇಟ್ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮೇಡಮ್ ಅವರಿಗಿರುವಂಥ ಪವರ್ಸ್ಗಳನ್ನು ಕೆಲವೊಂದು ಕಡಿಮೆ ಆಗಿದೆ. ಆನಂತರ ಎ ಸಿ ಅವರಿಗೂ ಜವಾಬ್ದಾರಿ ಜಾಸ್ತಿ ಆಗಿದೆ. ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿಗೆ ಏನು ಜವಾಬ್ದಾರಿ ಜಾಸ್ತಿ ಆಗಿದೆಯಪ್ಪ ಅಂತಂದ್ರೆ ಪ್ರಿನ್ಸಿಪಲ್ಗೆ.
ಎಷ್ಟೇ ಪಾಲಿಸ್
ಆನಂತರ
ಅಲ್ಲ, ಒಂದು ನಿಮಿಷ ಅವ್ರು ಮಾತಾಡ್ಲಿ.
ಅಷ್ಟೇ. ಆನಂತರ ಡಿ ಸಿ ಒ ಇರುವಂಥದ್ದು ಏನಂತಂದ್ರೆ ಜಿಲ್ಲಾ ಸಮನ್ವಯ ಅಧಿಕಾರಿ. ಅವರು ಮಾಹಿತಿ ಏನಾದರೂ ನಮಗೆ ಕ್ರೈಸಿಸ್ ಬೇಕಾದ್ರೆ ನಮ್ಮಲ್ಲಿ ಇರುವಂತಹ ಇಪ್ಪತ್ಮೂರು ಇಪ್ಪತ್ತೈದು ಸ್ಕೂಲ್ ಇದ್ರೆ ಮಾಹಿತಿಯನ್ನ ಕ್ರೋಢೀಕರಣ ಕೊಡಿಸ್ ಮಾಡಿ ಮಾಡಿಕೊಡುವಂಥದ್ದು, ನಾವು ಕಳಿಸುವಂಥ ಮಾಹಿತಿಗಳನ್ನ ಕಮ್ಯುನಿಕೇಟ್ ಮಾಡುವಂಥದ್ದಕ್ಕೆ ಡಿ ಸಿ ಒ ಆಗಿ ಒಂದು ಬ್ರಿಡ್ಜ್ ಆಗಿ ಆಕ್ಟ್ ಮಾಡ್ತಿದ್ದಾರೆ. ಇಷ್ಟು ನಮ್ಮ ನಮ್ಮ ಕ್ರೈಸಲ್ಲಿ. ಆನಂತರ ಯಾಕಂದ್ರೆ ಅವರು ಶೈಲಾ ಅವರು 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 ವಿಸಿಟ್ ಮಾಡ್ಬೋದು. ಅವ್ರು ವಿಸಿಟ್ ಮಾಡುವಂಥ ಅವ್ರ ಸ್ಕೂಲಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ನಾವು ಹೇಳಿದ್ರೆ ವಿಸಿಟ್ ಮಾಡ್ಬೋದು.
ಈಗ ಅವ್ರು ನಾವು ಭೇಟಿ ಮಾಡ್ಬೇಕಾದ್ರೆ ಎಲ್ಲಿ ಭೇಟಿ ಮಾಡ್ಬೇಕು?
ಅವ್ರ ಶಾಲೆಯಲ್ಲಿ ಅವ್ರು
ಎಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಫೀಸ್
ಇಲ್ಲ ಇಲ್ಲ, ನಾನು ಅದನ್ನೇ ಹೇಳ್ತಿದ್ದೆ.
ಇಲ್ಲ.
ಆರಾರು ತಿಂಗಳು ಇನ್ನೂ ಒಂದು ನಮಗೆ ಶಾಲೆ ಜೊತೆಗೆ ಹೆಚ್ಚುವರಿ ವರ್ಕ್.
ಪ್ರಿನ್ಸಿಪಲ್ಲು ಪ್ರಿನ್ಸಿಪಲ್ ಜೊತೆಗೆ ಮಾಹಿತಿ ಅಧಿಕಾರಿಯಾಗಿ ಸಮನ್ವಯ ಸಾಧಿಸೋಕಾಗಿ ಅವರು ನಾವು ನೇಮಕ ಮಾಡಿದ್ವಿ.
ಅದರಲ್ಲೂ ಕೂಡ ನಾನು ಸಂಜೆ ತನಕನೂ ನೈಟಲ್ಲಿ ಶಿವಮೊಗ್ಗ ತನಕನೂ ಬಸ್ ನೋಡಿ.
ಅಂದ್ರೆ ಸರ್ ಇಪ್ಪತ್ತು ಸ್ಕೂಲ್ ಇದೆ, ಇಪ್ಪತ್ತು ಸ್ಕೂಲ್ ಪ್ರಿನ್ಸಿಪಲ್ ಮಾಡಬೇಕಂದ್ರೆ ಇವರು ಸಮನ್ವಯ ಮಾಡ್ತಾರೆ. ಹಾಗಾಗಿ ಪ್ರಿನ್ಸಿಪಲ್ ಜೊತೆಗೆ ಹೆಚ್ಚಿನ ಹುದ್ದೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸರ್ ಇವಾಗ ನಮ್ಮಲ್ಲ ವಸತಿ ಶಾಲೆಗಳು ಸ್ಟಾರ್ಟ್ ಆಗಿದ್ದು ಅಂತಂದ್ರೆ ಬಹಳ ಕಡಿಮೆ ವಸತಿ ಶಾಲೆಗಳಿತ್ತು. ಇವಾಗ ನಂಬರ್ ಆಫ್ ವಸತಿ ಇನ್ಸ್ಟಿಟ್ಯೂಷನ್ಸ್ ಜಾಸ್ತಿ ಆಗಿದೆ. ನಮ್ಮಲ್ಲಿ ತಾಲೂಕು ಮಟ್ಟದಲ್ಲಿ ಇಲ್ಲ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಇಲ್ಲ. ಈ ಎಕ್ಸಿಸ್ಟ್ ಸಿಸ್ಟಮ್ ಅನ್ನು ನಾವು ಏನ್ ಮಾಡ್ತಾ ಇದೀವಿ, ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಯಾವ ರೀತಿ ಕರೆಕ್ಟ್ ಮಾಡಬೇಕು ಅನ್ನೋಂಥದ್ದು, ಡಿಸ್ಟ್ರಿಕ್ಟ್ ಮಾಡಬೇಕು ಅಥವಾ ರೆವಿನ್ಯೂ ಡಿವಿಷನ್ಗೆ ಹೋಗಿ ಮಾಡಬೇಕು. ಇವು ನಮ್ಮಲ್ಲಿ ಸ್ವಲ್ಪ ಹಂತ ಹಂತವಾಗಿ ಆಗುತ್ತೆ. ಯಾಕಂತಂದ್ರೆ ಎರಡ್ನೂರು ಒಂದು ನೂರು ಒಂದು ನೂರು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಆಗಿದ್ದು ಇವತ್ತು ಎಂಟುನೂರ ಐವತ್ತು ಇನ್ಸ್ಟಿಟ್ಯೂಷನ್ಗೆ ನಾವು ರೀಚ್ ಆಗಿದ್ದೀವಿ. ಈಗ ನಂಬರ್ ಆಫ್ ಇನ್ಸ್ಟಿಟ್ಯೂಷನ್ ಜಾಸ್ತಿ ಆಗಿದೆ, ನಂಬರ್ ಆಫ್ ಸ್ಟಾಫ್ ಜಾಸ್ತಿ ಆಗಿದೆ. ಸುಮಾರು ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿಗೆ ಮಕ್ಕಳು ನಮ್ಮಲ್ಲಿ ಓದ್ತಿದ್ದಾರೆ. ಇದು ಇನ್ನು ಈ ಈ ಶಾಲೆಯಲ್ಲಿ ಒಂದೇ ತಗೊಂಡ್ರೆ ಕಳೆದ ಮೂರು ವರ್ಷಗಳಲ್ಲಿ ಈ ಶಾಲೆಯ result hundred percent hundred percent ಎಲ್ಲ ಮಕ್ಕಳು ಪಾಸ್ ಆಗಿದ್ದಾರೆ. ಇದು ನಾವು ಪ್ರಿನ್ಸಿಪಲ್ಗೆ ನೀವು ಏನೇ ಹೇಳಿದ್ರು ಅಟ್ಲೀಸ್ಟ್ ಆ ಸ್ಟಾಫ್ಗೆ ನಾವು ಅದನ್ನ ಶಬಾಷ್ ಕೊಡ್ಲೇಬೇಕು ಸರ್.
ಜಿಲ್ಲೆಯಲ್ಲೇ ನಮ್ದು ನಮ್ಮ ಕ್ಷೇತ್ರ ನಂಬರ್ ಒನ್ ಸರ್.
ಅದೇ ಸರ್ ಖುಷಿ, ನಿಮ್ ನಮ್ಮ ಕ್ಷೇತ್ರದ ನಾವು ಖುಷಿ ಆಗ್ಬೇಕು. ಆದ್ರೆ ಈ ಘಟನೆ ಆಗಿರೋದ್ರಿಂದ ಅದು ಇದೊಂದು ಅನ್ಫಾರ್ ಆಗ್ಬಾರ್ದು ಸರ್ ಯಾವುದೇ ಮಗುಗೆ. ನಾವು
ಒಂದಲ್ಲ ಒಂದಲ್ಲ ಎರಡನೇ ಇದರಲ್ಲೂ ನಾವೇ ನಂಬರ್ ಒನ್, ನಾವೇ ನಂಬರ್ ಒನ್.
ಅದು ಅವಳ ನಂತರ ಆ ಪ್ರಿನ್ಸಿಪಲ್ ಆ ಪ್ರಿನ್ಸಿಪಲ್
ಎರಡು ಅವರಿದ್ದಾಗಲೇ ಆಗಿದೆ.
ಅದೇ ಅದೇ ಹೇಳ್ತಾ ಇರೋದು. ನೀವು ಹೇಳ್ತಾ ಇರೋದು ಏನಂತಂದ್ರೆ ಅವರ ಹಿತದೃಷ್ಟಿ ಅಂದ್ರೆ ಎರಡು incident ಆಗ್ಬಾರ್ದಾಗಿತ್ತು. ಆಗಿದ್ದು ಏನಂತಂದ್ರೆ ಅವರೇ ಇದ್ದಾಗಾಗಿದೆ. ನಾವು ಈ ಕ್ರೈಸ್ತ ಆಡಳಿತ ಹಿತದೃಷ್ಟಿಯಿಂದ, ಮಕ್ಕಳ ಹಿತದೃಷ್ಟಿಯಿಂದ ಇರ್ಬೋದು, ನಾವು ಅವ್ರನ್ನ ಎಲ್ಲರನ್ನು ಚೇಂಜ್ ಮಾಡ್ತೀವಿ. ಇವತ್ತೇ ಚೇಂಜ್ ಮಾಡಿಸಿ ಆರ್ಡರ್ ಮಾಡ್ತೀವಿ. Okay sir.
ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು. ಈಗ.
ಇನ್ನೊಂದು ತಾವೆಲ್ಲ ಇದ್ದೀರಿ, ನಾನು ಇನ್ನೊಂದು ಕ್ರೈಸ್ಟ್ ಬಗ್ಗೆ ಎಲ್ಲರೂ ಒಂದೊಂದು ಮಾತು ಹೇಳ್ತೀನಿ ಸರ್.